ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಒಂದು ಇಂಟ್ರೆಸ್ಟಿಂಗ್ ಆದಂಥ ರೆಸಿಪಿ ಜೊತೆಗೆ. ಇದಕ್ಕೆ ನಾವು ನಮ್ಮ ಕಡೆಯಲ್ಲಿ, ನಮ್ಮ ಭಾಗದಲ್ಲಿ ತುಪ್ಪರಿಕಾಯಿ ಅಥವಾ ತುಪ್ಪದ ಹೀರೆಕಾಯಿ ಅಂತ ಹೇಳ್ತೀವಿ. ನೀವು ಆಲ್ರೆಡಿ ನೋಡೇ ಇರ್ತೀರ. ಸೊ ಇದರಿಂದ ನಾವು ತುಪ್ಪರಿಕಾಯಿ ಬೋಂಡ ಅಥವಾ ಬಜ್ಜಿಯನ್ನು ಯಾವ ಥರ ಮಾಡೋದು ಅಂಥೇಳಿ ತೋರಿಸೋಣ ಅಂತ. ಸೊ ನಮ್ಮ ಕಡೆಗೆ ನಮ್ಮ ಹಿತ್ತಲಲ್ಲೇ ಬೆಳೆದಂಥ ಬೆಳ್ಳಿಯಲ್ಲಿ ಇವನ್ನ ನಾವು ಬೆಳೆದಿದ್ದು. ಸೊ ಇವು ಇವಕ್ಕೆ ಮೇಲ್ಗಡೆಗೆ ಹೀರಿಕಾಯಿ ಅಥವಾ ರಿಡ್ಜ್ ಗಾರ್ಡ್ ಥರ ಇದಕ್ಕೆ ರಿಡ್ಜ್ ಇರೋಂಗಿಲ್ಲ, ಸೊ ಸಾಫ್ಟಾಗಿರ್ತೈತೆ. ಹಾಗಾಗಿ ಇದಕ್ಕೆ ಸ್ಪಾಂಜ್ ಗಾರ್ಡ್ ಅಂಥೇಳಿ ಕರೀತಾರೆ. ಸೊ ಇದಕ್ಕೆ ಬೇಕಾಗಿರುವಂಥ ಸಾಮಾನುಗಳು ಅಂತಂದರೆ ಹಸಿ ಕಡಲೆ ಹಿಟ್ಟು, ಈ ಬೇಸನ್ ಲಡ್ಡು ಮಾಡಲಿಕ್ಕೆಲ್ಲ ಬಳಸ್ತೀವಲ್ಲ, ಸೊ ಆ ಹಸಿ ಕಡಲೆ ಹಿಟ್ಟನ್ನು ಇದಕ್ಕೆ ನಾವು ಬಳಸ್ತಾ ಇದ್ದೀವಿ. ಅದ್ರ ಜೊತೆಗೆ ಓಮ್ ಕಾಳು, ಓಮ್ ಕಾಳಿಗೆ ನಾವು ಅಜ್ವಾಯಿನ್ ಕಾಳು ಅಂತಲೂ ಕೂಡ ಕರಿತೀವಿ. ಸೊ ಇದ್ರ ಜ ಹಸಿ ಕಡಲೆ ಹಿಟ್ಟು ಓಮ್ ಕಾಳು ಜೊತೆಗೆ ಸ್ವಲ್ಪ ನಾವು ಅಡುಗೆ ಸೋಡಾ ಅಂತ, ಬೇಕಿಂಗ್ ಸೋಡಾ ಅಂತಲೂ ಕರೀತಾರೆ, ಸೋಡಾ ಪುಡಿ ಅಂತ ಕರೀತಾರೆ. ಸೊ ಇದನ್ನು ಒಂದು ಚಿಟಿಕೆ ಅಷ್ಟು ನಾವು ಬಳಸ್ಕೊತೀವಿ. ಇದನ್ನು ಜಾಸ್ತಿ ಬಳಸಲ್ಲ ನಾವು, ಆ್ಯಕ್ಚುಲಿ ಸ್ವಲ್ಪ ಸ್ವಲ್ಪನೇ ಬಳಸ್ತೀವಿ. ಸೊ ಇದು ಖಾರದ ಪುಡಿ. ನೆಕ್ಸ್ಟ್ ನಾವು ಬೇಕಾಗಿರೋಂಥ ಐಟಮು ಖಾರದ ಪುಡಿ. ನಮ್ಮ ಕಡೆ ಎಲ್ಲ ಅಚ್ಚ ಖಾರದ ಪುಡಿ ಅಂತಲೂ ಕರೀತಾರೆ, ಖಾರದ ಪುಡಿ ಅಂತಲೂ ಕರೀತಾರೆ. ಸೊ ಇದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೀವು ಯಾವುದಾದ್ರೂ ಬಳಸ್ಬೋದು. ಸೊ ಇದನ್ನು ನಾವು ಯಾವ ರೀತಿ ಕಲಿಸ್ಕೋಬೇಕು, ಬ್ಯಾಟ್ರನ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಸೊ ಮೊದಲಿಗೆ ನಾವು ತೊಗೊಂಡಂಥ ಹಿಟ್ಟು, ಖಾರದ ಪುಡಿ, ಉಪ್ಪು, ಈ ಮೂರು ಐಟಮನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಓಮ್ ಕಾಳನ್ನು ಇವಾಗಲೇ ಹಾಕಿದರೂ ಬರ್ತೈತಿ, ಆಮೇಲೆ ಹಾಕಿದರೂ ಬರ್ತೈತಿ. ಸೊ ನಾವು ಓಮ್ ಕಾಳನ್ನು ಕೂಡ ಈ ಒಣ ಹಿಟ್ಟಿನಲ್ಲೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ. ಖಾರದ ಪುಡಿ ನೀರು ಹಾಕಿದ ತಕ್ಷಣ ಗಂಟಾಗೋ ಚಾನ್ಸ್ ಇರ್ತೈತಿ. ಹಾಗಾಗಿ ನಾವೆಲ್ಲವನ್ನು ಒಣ ಒಣ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತೀವಿ. ಆ ನಂತರದಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಬ್ಯಾಟ್ರನ್ನು ಕಲಿಸ್ತಾ ಹೋಗ್ತೀವಿ. ಹೈಜೀನ್ ಮೇಂಟೈನ್ ಮಾಡಬೇಕು ಅಂಥೇಳಿ ನಾವು ಬೀಟ್ರನ್ನು ಕೂಡ ಬಳಸ್ಬೋದು. ಬಟ್ ನಮ್ಮ ಕಡೆ ಭಾಗದಲ್ಲೆಲ್ಲ ರೊಟ್ಟಿನೂ ಸಹಿತ ಕೈಲೇ ನಾದ್ಕೊಂಡು ಬಡ್ದು ರೂಢ. ಹಾಗಾಗಿ ಏನು ಮಾಡ್ತೀವಿ ನಾವು, ಕೈಯನ್ನು ನೀಟಾಗಿ ತೊಳ್ಕೊಂಡು ಅದನ್ನೇ ಬೀಟ್ರ್ ಥರ ಬಳಸ್ತೀವಿ. ಸೊ ನೀಟಾಗಿ ಯಾವುದು ಒಂದು ಗಂಟು ಇಲ್ದಂಗೆ ನೀಟಾಗಿ ಕಲಿಸ್ಬೇಕು. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನೀರು ಹಾಕ್ತಾ ಈಗ ನಾವು ತೋರಿಸ್ಕೊಡ್ತಿದ್ದೀವಲ್ಲ ಆ ಥರದಲ್ಲಿ ಕಲಿಸ್ಕೋಬೇಕು. ಇಲ್ಲಿ ಹಿಟ್ಟು ಕಲಸೋವಾಗಲೇ ಕರೆಕ್ಟಾದಂಥ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋದು ಭಾಳ ಇಂಪಾರ್ಟೆಂಟು. ಯಾಕಂತಂದ್ರೆ ಅದು ತೀರ ತೆಳುವಾದರೂ ಬಜ್ಜಿ ಬೋಂಡ ಬಿಡೋಕ್ಕೆ ಬರಲ್ಲ, ತೀರ ಗಟ್ಟಿ ಆಯಿತು ಅಂತಂದರೆ ಬಜ್ಜಿ ಬೋಂಡ ಮಾಡ್ದಂಥದ್ದು ತಿನ್ನೋಕ್ಕೆ ಬರಲ್ಲ, ಅದು ಗಟ್ಟಿ ಗಟ್ಟಿ ಆಗಿಬಿಡ್ತದೆ, ಕ್ರಿಸ್ಪಾಗಿ ಹಗುರವಾಗಿ ಬರೋಂಗಿಲ್ಲ. ಸೊ ಹಂಗಾಗಿ ಬ್ಯಾಟರ್ನ ಒಂದು ಕರೆಕ್ಟಾದಂಥ ಕನ್ಸಿಸ್ಟೆನ್ಸಿ ಒಳಗಡೆ ನಾವು ಕಲಸ್ಕೊಳ್ಳೋದೇ ಭಾಳ ಇಂಪಾರ್ಟೆಂಟು. ಈ ಥರ ಅದನ್ನು ಹಗಲೆಲ್ಲ ಬೀಟ್ ಮಾಡಿ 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 ಅದನ್ನು ಒಂದು ಕರೆಕ್ಟಾದಂಥ ಹದಕ್ಕೆ ಕಲಸ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ನಾವು ನೆನಿಲಿಕ್ಕೆ ಬಿಡ್ತೀವಿ, ವೇಟ್ ಮಾಡ್ತೀವಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಐದರಿಂದ ಹತ್ತು ನಿಮಿಷ ಬಿಟ್ಟರು ಸಾಕಾಗುತ್ತೆ. ಸೊ ಅದನ್ನ ಐದರಿಂದ ಹತ್ತು ನಿಮಿಷನಾದರೂ ನಾವು ಈ ಥರ ನೀಟಾಗಿ ಬೀಟ್ ಮಾಡಿ ಮಾಡಿ ಒಂದು ಗಂಟು ಇಲ್ದಂಗೆ ಒಡ್ಕೊಂಡು ಒಂದು ಕಡೆ ಕರೆಕ್ಟಾಗಿ ಒಂದು ಪ್ಲೇಟ್ನ ಕವರ್ ಮಾಡಿ ನಾವೇನು ಮಾಡ್ತೀವಿ, ಅದನ್ನ ವೇಟ್ ಮಾಡ್ತೀವಿ ಫಾರ್ ten to fifteen minute. So ಇವಾಗ ನೋಡಿದ್ರಲ್ಲ, ಈ ಥರ ಈ ಕನ್ಸಿಸ್ಟೆನ್ಸಿ ಏನದಲ್ಲ ಇದನ್ನು ಮೇಂಟೈನ್ ಮಾಡಬೇಕು. ಯಾಕಂದರೆ ಇದನ್ನು ನಾವು ಮಾಡೋವಾಗಲೇ ಕಲಸೋವಾಗಲೇ ಸ್ವಲ್ಪ ತೆಳು ಕಲಸಿದ್ರು ನಡೀತದೆ. ಯಾಕಂದರೆ ಅದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಸ್ವಲ್ಪ ಉಬ್ಬಿ ಬರ್ತದಲ್ಲ, ಹಾಗಾಗಿ ದಪ್ಪನೂ ಆಗ್ತದೆ. ಆಮೇಲೆ ಮತ್ತೆ ಬೇಕಾದ್ರೆ ನಾವು ನೀರು ನೋಡಿ ಹಾಕ್ಕೋಬೋದು. ಸೊ ಈಗ ನಾವು ಇದನ್ನು ಒಂದು ten to fifteen minutes wait ಮಾಡೋಣ. ಅಲ್ಲಿ ತನಕ ನಾವು ತೊಗೊಂಡಂಥ ತುಪ್ರಿಕಾಯಿ ಅದನ್ನು ನೀಟಾಗಿ ಹೋಳೆಚ್ಚಿ ಇಟ್ಕೋಬೇಕಾಗ್ತದೆ. ಈ ಥರ ಕಟ್ ಮಾಡಿ ಇಟ್ಕೋಬೇಕಾಗ್ತದೆ. ಇದನ್ನ ತುಂಬ ತೆಳುವಾಗಿ ಕಟ್ ಮಾಡಿದ್ರೆ ಬಜ್ಜಿಯಲ್ಲಿ ಕರಗೆ ಹೋಗ್ಬಿಡ್ತದೆ, ಇದು ತುಪ್ಪದ ಥರ. ಹಾಗಾಗಿ ಇದಕ್ಕೇನು ಮಾಡ್ತೀವಿ ನಾವು, ಸ್ವಲ್ಪ ದಪ್ಪ ಬರೋ ಥರ ಈ ಥರ ನಾನು ತೋರಿಸ್ಕೊಡ್ತಿದ್ದೀನಲ್ಲ, ಆ ಥರ ಸ್ವಲ್ಪ ದಪ್ಪ ದಪ್ಪಾಗಿನೇ ನಾನು ಅದನ್ನು ಕಟ್ ಮಾಡಿ ರೆಡಿ ಮಾಡಿ ಬಜ್ಜಿ ಕರೀಲಿಕ್ಕೆ ಇಟ್ಕೊತೀನಿ. ಸೊ ಇವಾಗ ನೆನೆಕಿಟ್ಟದಂಥ ಹಿಟ್ಟನ್ನ ತೆಗೆದು ನೋಡಿದ್ರೆ ಇವಾಗ ನೀವು ನೋಡ್ಬೋದು ಅಲ್ಲಿ ಏನಾಗಿದೆ, ನಾವು ಮಾಡಿದಂಥ ಕನ್ಸಿಸ್ಟೆನ್ಸಿ ಹಾಗೆ ಉಳಿದಿಲ್ಲ, ನೀವು ನೋಡ್ತೀರ ಇವಾಗ. ಅದಕ್ಕೆ ಒಂದು ಚಿಟಿಕೆಯಷ್ಟು ಇದು ಸೋಡಾ ಪುಡಿಯನ್ನು ಹಾಕಿ ನಾವೇನು ಮಾಡ್ತೀವಿ, ಅದನ್ನು ಇವಾಗ ಕಲಸ್ಕೋತೀವಿ. ಕಲಸ್ಕೊಳ್ಳೋವಾಗ ನಿಮ್ಗೆ ಗೊತ್ತಾಗುತ್ತೆ ಆವಾಗಿದ್ದಂಥ ಕನ್ಸಿಸ್ಟೆನ್ಸಿಗೂ ಈಗೂ ಕೂಡ ಸ್ವಲ್ಪ ಚೇಂಜಸ್ ಆಗಿರ್ತದೆ ನೆನೆಹಾಕಿಟ್ಟಿರೋ ಕಾರಣಕ್ಕಾಗಿ ಅಂತ. ಸೊ ಇವಾಗ ಅದನ್ನು ಗಟ್ಟಿಯಾಗಿರೋ ಕಾರಣಕ್ಕೆ ಒಂದು ಸ್ವಲ್ಪ ಒಂದು ಎರಡು ಮೂರು ಟೀ ಸ್ಪೂನಷ್ಟು ನಾನು ಮತ್ತೆ ನೀರನ್ನು ಮಿಕ್ಸ್ ಮಾಡಿ ಅದನ್ನು ನನಗೆ ಬೇಕಾದಂಥ ಕನ್ಸಿಸ್ಟೆನ್ಸಿಗೆ ನಾನೇನು ಮಾಡ್ತಾಯಿದ್ದೀನಿ, ಕಲಸ್ಕೊಂಡು ತೊಗೋತೀನಿ. ಸೊ ನೀಟಾಗಿ ಸೋಡಾ ಪುಡಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ನಾವು ಕಲಸ್ಬೇಕು. ಆವಾಗಲೇ ಸೋಡಾ ಪುಡಿ ಹಾಕಿಟ್ಟಿದ್ರೆ ಅದು ಇನ್ನೂ ತುಂಬ ಹಿಟ್ಟು ಬೇಗನೆ ಬೇಕಾಗೋಗ್ಬಿಡ್ತಿತ್ತು, ಫರ್ಮೆಂಟ್ ಆಗಿಬಿಡ್ತಿತ್ತು, ನಮ್ಗೆ ಮಾಡಲಿಕ್ಕೆ ಸರಿ ಬರ್ತಿಲ್ಲ ಅಥವಾ ಎಣ್ಣೆ ಜಾಸ್ತಿ ಕುಡಿಯೋಂಗೆ ಆಗ್ತಿತ್ತು. ಹಂಗಾಗಿ ನಾವೇನು ಮಾಡ್ತೀವಿ, ನಮ್ಮ ಕಡೆ ಅದನ್ನು ಇನ್ನೇನು ನಾವು ಕರೀಲಿಕ್ಕೆ ಹೋಗ್ತೀವಿ ಅನ್ನೋ ಟೈಮಲ್ಲಿ ಸೋಡಾ ಪುಡಿಯನ್ನು ಮಿಕ್ಸ್ ಮಾಡ್ಕೋತೀವಿ. ಸೊ ಈಗ ಸೋಡಾ ಪುಡಿ ಮತ್ತು ಒಂದು ಎರಡು ಮೂರು ಟೀ ಸ್ಪೂನ್ ನೀರನ್ನು ಹಾಕಿ ನಾವು ಮಿಕ್ಸ್ ಮಾಡಿಕೊಂಡು ಬ್ಯಾಟ್ರನ್ನು ರೆಡಿ ಮಾಡ್ಕೊಂಡ್ವಿ. ಸೊ ಈಗ ಹೆಚ್ಚಿಟ್ಟಂಥ ಸ್ಲೈಸಸ್ ಅಂತ ತೊಗೋತೀವಲ್ಲ, ಅದು ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಏನದಲ್ಲ ಇದು. ಇನ್ನೂ ಕಾದ ಎಣ್ಣೆ ಹಾಕ್ತೀವಿ ನಮ್ಮ ಕಡೆ ಸೈಡು. ಇದು ಏನು ನಾವು ಕರೀಲಿಕ್ಕೆ ಏನು ಕಾಯ್ಲಿಕ್ಕೆ ಇಟ್ಟಿರ್ತೀವಲ್ಲ, ಆ ಎಣ್ಣೆನ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನು ಏನು ಮಾಡ್ತೀವಿ, ಆ ರೆಡಿ ಮಾಡಿದಂಥ ಬ್ಯಾಟ್ರಿಗೆ ಹಾಕ್ತೀವಿ. ಇದನ್ನು ಮಾಡೋದ್ರಿಂದ ಬಾಯಲ್ಲಿ ತುಂಬ ಹಗುರವಾಗಿ ಟೇಸ್ಟಿಯಾಗಿ ಬರ್ತಾವೆ ನಾವು ಏನು ಬೋಂಡ ಮಾಡ್ತೀವಲ್ಲ ಅವು. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಸ್ವಲ್ಪ ಕಾದ ಎಣ್ಣೆನೂ ಕೂಡ ನಾವು ಮಿಕ್ಸ್ ಮಾಡ್ತೀವಿ. ಅದು ಮಿಕ್ಸ್ ನೀಟಾಗಿ ಮಾಡ್ಕೋಬೇಕು. ಒಂದು ಕಡೆ ಅದು ಕಾದ ಎಣ್ಣೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿರ್ತದೆ ಅದು, ಆದರೆ ಒಮ್ಮಕ್ಳೇನ ಕೈ ಇಡಬಾರ್ದು. ಸೊ ನಿಧಾನಕ್ಕೆ ಅದನ್ನ ನಾವೇನು ಮಾಡಬೇಕು, ಕಲಸ್ಕೋಬೇಕು. ಕಲಸ್ಕೊಂಡು ಅದಾದಮೇಲೆ ಎಣ್ಣೆ ಪೂರ್ತಿ ಕಾದಾದಮೇಲೆ ಅದರಲ್ಲಿ ಒಂದೊಂದಾಗಿ ಒಂದೊಂದಾಗಿ ನಾವು ತೊಗೊಂಡಿರೋಂಥ ಸ್ಲೈಸನ್ನು ಅದರೊಳಗಡೆಗೆ ಎರಡು ಕಡೆ ಹಿಟ್ಟು ಮುಟ್ಟೋ ಥರದಲ್ಲಿ ಮಾಡಬೇಕು. ಇವಾಗ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ಥರ ಅದನ್ನು ಆ ಒಂದು ಸ್ಲೈಸ್ಗೆ ಹಿಟ್ಟನ್ನ ಹಚ್ಕೋಬೇಕು, ಬ್ಯಾಟ್ರನ್ನ ಟಚ್ ಮಾಡಬೇಕಂತೇಳಿ. ಸೊ ಈ ಥರ ಎರಡು ಕಡೆಗೆ ಅದನ್ನು ಹಿಟ್ಟನ್ನು ನಾವು ಹಚ್ಚಿ ನಿಧಾನಕ್ಕೆ ಎಣ್ಣೆಯಲ್ಲಿ ಬಿಡಬೇಕು. ಸೊ ಈ ಥರ ಈ ಥರ ಬಿಡೋವಾಗ ಅದು ಕನ್ಸಿಸ್ಟೆನ್ಸಿ ತುಂಬ ತೆಳುವಾಗಿದ್ದರೆ ಈ ಥರ ಎಲ್ಲ ಬರುತ್ತೆ. ಬಟ್ ನಾನು ಕೈಗೆ ಅಂಟ್ಕೊಂಡು ಬಂದಿರೋ ಅಂಥದ್ದು ಅದು ಆ್ಯಕ್ಚುಲಿ ಆ ಗಾಲಿಗೆ ಅಂಟ್ಕೊಂಡು ಬಂದಿರೋ ಅಂಥದ್ದಲ್ಲ, ತುಪ್ರಿಕಾಯಿಗೆ ಅಂಟ್ಕೊಂಡು ಬಂದಿರೋ ಅಂಥದ್ದಲ್ಲ. ಸೊ ಕೈಗೆ ಅಂಟ್ಕೊಂಡು ಬಂದಿರೋ ಅಂಥದ್ದು. ಸೊ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ನಾವು ತಿಂದು ನೋಡಿದವಾಗಲೂ ಕೂಡ ನಮ್ಗೆ ಗೊತ್ತಾಗಿದ್ದು ತುಂಬ ಕರೆಕ್ಟಾಗಿತ್ತು, ತುಂಬ ಟೇಸ್ಟಿಯಾಗಿಯೂ ಕೂಡ ಬಂದಿದ್ದು, ಅಷ್ಟೇ ಹಗುರವಾಗಿ ಕೂಡ ಬಂದಿದ್ದು. ಈ ಥರದಲ್ಲಿ ಇದನ್ನು ಎಲ್ಲವನ್ನು ಬಿಟ್ಬಿಟ್ಟು ಒಂದೊಂದು ಸತಿ ಅದನ್ನ ಒಂದು ಎರಡು ಮೂರು ಬ್ಯಾಚಲ್ಲಿ ನಾನೇನು ಮಾಡಿದೆ, ಕರಿದು ತೊಗೊಂಡೆ. ಅದನ್ನು ನಿಧಾನ ಉರಿಯಲ್ಲೇ ಕರಿಬೇಕು. ತುಂಬ ಜೋರಾಗಿ ಉರಿ ಇಟ್ಕೊಂಡ್ರೆ ಏನಾಗುತ್ತೆ, ಮೇಲ್ಗಡೆ ಲೇಯರ್ ಕಪ್ಪಾಗಿ ಹೋಗ್ಬಿಡುತ್ತೆ, ಒಳಗಡೆ ತುಪ್ರಿಕಾಯಿ ಬೆಂದಿರಂಗಿಲ್ಲ. ಹಾಗಾಗಿ ಒಂದು ನಿಧಾನವಾಗಿ ಒಂದೇ ಹದದಲ್ಲಿ ಅವನ್ನ ಉರಿಯನ್ನು ಒಂದೇ ಸಮನಾದಂಥ ಉರಿ ಒಳಗಡೆ ನಿಧಾನಕ್ಕೆ ಬೇಯಿಸಿ ತಕ್ಕೋಬೇಕು. ಅಂದರೆ ತುಂಬ ಚೆನ್ನಾಗಿ ಉಬ್ಬಿ ಬರ್ತಾವೆ ಮತ್ತು ಚೆನ್ನಾಗಿ ಬೆಂದು ಬೇಯ್ತಾವೆ. ಅರ್ಜೆಂಟ್ ಅರ್ಜೆಂಟಲ್ಲಿ ದೊಡ್ಡ ಉರಿ ಇಟ್ಕೊಂಡು ನಾವು ಬೇಯಿಸಿದ್ರೆ ಮೇಲಿಂದ ಲೇಯರ್ ಸುಟ್ಟೋಗಿರ್ತೈತಿ, ಒಳಗಡೆ ಎಲ್ಲ ಹಸಿ ಹಸಿ ಹಂಗೆ ಉಳ್ದಿರ್ತೈತಿ. ಒಳಗಡೆ ಇರುವಂಥ ನಮ್ಮದು ವೆಜಿಟೇಬಲ್ ಏನು ಸ್ಪಾ ಸ್ಪಾಂಜ್ ಗಾರ್ಡ್ ಅಂತ ಹೇಳ್ತೀವಲ್ಲ, ಅದು ಸರಿಯಾಗಿ ಬೆಂದು ಬಂದಿರಂಗಿಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ನಿಧಾನ ಉರಿಯಲ್ಲಿ ಇಟ್ಕೊಂಡು ಅವನ್ನ ವಾಪಸ್ಸು ಒಂದು ಸೈಡ್ ಬಂದಮೇಲೆ ಇನ್ನೊಂದು ಸೈಡಿಗೆ ಬೇಯಲಿಕ್ಕೂ ಕೂಡ ಅವನ್ನ ಉಲ್ಟಾ ಮಾಡಿ ಮಾಡಿ ತಿರುಗಿಸಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಸೊ ಈ ಥರ ನಿಧಾನ ಉರಿಯಲ್ಲಿ ಅವನ್ನ ಬೇಯಿಸಿ ತಕ್ಕೋತಾ ಇದ್ದೀನಿ. ತಕ್ಕೊಳ್ಳೋವಾಗೂ ಸ್ವಲ್ಪ ನೋಡಿ ತಕ್ಕೋಬೇಕು. ಈ ಥರದಲ್ಲಿ ನಿಮ್ಗೆ ಅದು ನೋಡಿದ್ರೇ ಗೊತ್ತಾಗ್ತಿದೆ ಸರಿಯಾಗಿ ಬೆಂದಿದೆಯೋ ಇಲ್ಲ ಅಂತ. ನಾವು ಆ ಗಾಲಿ ಅವು ಒಂದು ವೆಜಿಟೇಬಲ್ಗೆ ಹಚ್ಚುವಾಗ ಇದ್ದಂಥ ಹಿಟ್ಟಿಗೂ ಈಗ ನಾವು ಬೇಯಿಸಿ ತಗೊಳ್ಳೋವಾಗಿರೋ ಇರೋವಂಥ ಹಿಟ್ಟಿಗೂ ನಿಮ್ಗೆ ಗೊತ್ತಾಗ್ತದೆ ನೋಡಿರಿ. ಸೊ ಇವಾಗ ನಮಗೆ ಬೋಂಡ ರೆಡಿ ಆಯಿತು. ಸೊ ಇವನ್ನ ನಾವೀಗ ನಮ್ಮ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬಜ್ಜಿ ಬೋಂಡ ಅಂದರೆ ಯಾವಾಗಲೂ ಅದ್ರ ಜೊತೆ ಕಾಂಬಿನೇಷನ್ನು ಮಂಡಕ್ಕಿ ಇರ್ತೈತಿ. ಆ ಮಂಡಕ್ಕಿನೂ ಕೂಡ ನಾವು ನಾಲ್ಕೈದು ವೆರೈಟಿಯಲ್ಲಿ ಮಾಡ್ಬೋದು. ಅದು ಬೇಕಿದ್ದರೆ ಕಮೆಂಟ್ ಮಾಡಿರಿ, ಮಾಡಿ ತೋರಿಸೋಣ. Thank you for watching. Thank you so much guys.